ಆತ್ಮೀಯ ಮಿತ್ರರೇ ನಮಸ್ಕಾರ. ತಮಗೆಲ್ಲರಿಗೂ Gram Panchayat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಿತ್ರರೇ, ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಯೋಜನೆಯ ಕುರಿತಂತೆ ಮಾಹಿತಿಯನ್ನು ತಿಳಿಸಲು ತಮ್ಮ ಮುಂದೆ ಬಂದಿದ್ದೇನೆ ಮಿತ್ರರೇ. ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ನಿಗಮ ನಿಯಮಿತ ಒಂದು ನಿಗಮದ ಅಡಿಯಲ್ಲಿ 2024-25ನೇ ಸಾಲಿಗೆ ವಿವಿಧ ಯೋಜನೆಗಳ ಸೌಲಭ್ಯ ಕೋರಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಮಿತ್ರರೇ. ಅದರಲ್ಲಿ ಹಿಂದುಳಿದ ವರ್ಗ ಅಂದರೆ 2A ಆಗಲಿ, 3A ಆಗಲಿ, 3B ಅವರಿಗೆ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ಮೀಸಲಿಟ್ಟಿದೆ ಮತ್ತು ಅದಕ್ಕಾಗಿ ಹಣವನ್ನು ಕೂಡ ಮೀಸಲಿಟ್ಟಿದೆ ಮಿತ್ರರೇ. ಹಾಗಾಗಿ ಯಾರ್ಯಾರು ಹಿಂದುಳಿದ ವರ್ಗದವರಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರೆಲ್ಲರೂ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊತೇನೆ ಮಿತ್ರರೇ. ಇಲ್ಲಿ ನೋಡಿ ಮಿತ್ರರೇ, ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ 30/7/2024ರಂದು ಒಂದು ಪ್ರಕಟಣೆಯನ್ನು ಹೊರಡಿಸಿದೆ ಮಿತ್ರರೇ. ಅದೇನಪ್ಪ ಅಂತಂದರೆ, ಡಿ ದೇವರಾಜ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಆಗಲಿ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಆಗಲಿ, ಹೀಗೆ ಹಲವಾರು ಯೋಜನೆಗಳ ಕುರಿತಂತೆ ಒಂದು ನೋಟಿಫಿಕೇಶನನ್ನು, ಪ್ರಕಟಣೆಯನ್ನು ಬಿಡುಗಡೆ ಮಾಡಿದೆ ಮಿತ್ರರೇ. ನಾನೀಗ ನಿಮಗೆ ಅದರಲ್ಲಿ ಒಂದು ಯೋಜನೆ ಕುರಿತಂತೆ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಮಿತ್ರರೇ. ಮಿತ್ರರೇ, ನೀವು ಇಲ್ಲಿ ನೋಡ್ಬೋದು, ಸ್ವಯಂ ಉದ್ಯೋಗ ನೇರ ಸಾಲಕ್ಕೆ ಅರ್ಜಿ ಆಹ್ವಾನ. ಪ್ರವರ್ಗ 1 ಮತ್ತು ಪ್ರವರ್ಗ 2A, ಕ್ಷಮಿಸಿ, 2A category, 2A category, 3A ಮತ್ತು 3B ಅವರಿಗೆ ಮತ್ತು ಮಹಿಳೆಯರಿಗೆ 33% ಹೆಚ್ಚುವರಿ ಮೀಸಲಾತಿಯನ್ನು ಈ ಒಂದು ಯೋಜನೆಯಲ್ಲಿ ನೀಡಲಾಗಿದೆ ಮಿತ್ರರೇ. ಆತ್ಮೀಯ ಮಿತ್ರರೇ, ಸೌಲಭ್ಯದ ಮೊತ್ತ ಘಟಕ ವೆಚ್ಚ ಅಂದರೆ ಒಂದು ಪ್ರಾಜೆಕ್ಟ್ಗೆ 1 ಲಕ್ಷ ರೂಪಾಯಿಗಳಲ್ಲಿ ಸಾಲವನ್ನು ನೀಡಿದರೆ ಅದರಲ್ಲಿ ನೀವು 80,000 ರೂಪಾಯಿಗಳನ್ನು ಮಾತ್ರ ನೀವು ವಾಪಸ್ ಭರಣ ಮಾಡಬಹುದು ಮಿತ್ರರೇ. ಮತ್ತು 20,000 ರೂಪಾಯಿ ನಿಮಗೆ ಸರ್ಕಾರ ಸಹಾಯಧನ ಅಂತ ಕೊಡುತ್ತೆ ಮಿತ್ರರೇ. ಅಂದರೆ 1 ಲಕ್ಷ ರೂಪಾಯಿಗಳ ನೀವು ಸಾಲವನ್ನು ಪಡೆದಿದ್ದೇ ಆದಲ್ಲಿ 80,000 ರೂಪಾಯಿ 4% ಬಡ್ಡಿ ದರದಂತೆ ಬ್ಯಾಂಕಿಗೆ ನೀವು ತುಂಬಬೇಕು ಮತ್ತು 20,000 ರೂಪಾಯಿ ನಿಮಗೆ ಸಹಾಯಧನ, ಅಂದರೆ ಆ ಹಣವನ್ನು ನೀವು ಏನು ಬ್ಯಾಂಕಿಗೆ ತುಂಬುವ ಅವಶ್ಯಕತೆ ಇಲ್ಲ. ಕೇವಲ 80,000 ರೂಪಾಯಿ ಅದಕ್ಕೆ 4ರ ಬಡ್ಡಿ ದರದಂತೆ ನೀವು ಭರಣ ಮಾಡಬೇಕು ಮಿತ್ರರೇ. ಇನ್ನು ಘಟಕ ವೆಚ್ಚ 2 ಲಕ್ಷ ರೂಪಾಯಿಗಳಲ್ಲಿ ನೀವು ಸಾಲವನ್ನು ಪಡೆದಿದ್ದೇ ಆದಲ್ಲಿ 1,70,000 ರೂಪಾಯಿಗಳನ್ನು ನೀವು ಪುನಃ ಭರಣ ಮಾಡಬೇಕು 4% ಬಡ್ಡಿಯ ದರದಲ್ಲಿ, ಅಂದರೆ 4% ಬಡ್ಡಿ ದರದಲ್ಲಿ 1,70,000 ರೂಪಾಯಿನ ಭರಣ ಮಾಡಬೇಕು ಮತ್ತು 30,000 ರೂಪಾಯಿ ಸರ್ಕಾರ ನಿಮಗೆ ಸಹಾಯಧನ ಅಂತ ಕೊಡುತ್ತೆ ಮಿತ್ರರೇ. ಇನ್ನು ಸದರಿ ಒಂದು ಯೋಜನೆಗೆ ನೀವು ಸಾಲವನ್ನು ಪಡೆಯಬೇಕಾದರೆ ಯಾವ ಯಾವ ದಾಖಲಾತಿಗಳು ಬೇಕಪ್ಪ ಅಂತಂದರೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಹೊಂದಿರಬೇಕು ಮಿತ್ರರೇ. ಅಂದರೆ ಯಾವ ಜಾತಿ ಯಾವ ಆದಾಯ ಪ್ರಮಾಣ ಪತ್ರ ಅಂದರೆ ಪ್ರವರ್ಗ 1 ಅಥವಾ ಕೆಟಗರಿ 2A, 3A ಮತ್ತು 3B ಈ ಒಂದು ಕೆಟಗರಿಯಲ್ಲಿ ಬರುವಂತಹ, ಈ ಒಂದು ಹಿಂದುಳಿದ ವರ್ಗಗಳಲ್ಲಿ ಬರುವಂತಹ ಜನರು ಅಥವಾ ಫಲಾನುಭವಿಗಳು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ತದನಂತರ ಆಧಾರ ಅಥವಾ ಗುರುತಿನ ಚೀಟಿ ಅಥವಾ ಪಡಿತರ ಚೀಟಿ, ಈ ಮೂರರಲ್ಲಿ ಯಾವುದಾದರೂ ಒಂದನ್ನು ನೀವು ಕಡ್ಡಾಯವಾಗಿ ಹೊಂದಿರಲೇಬೇಕು. ಇನ್ನು ಬ್ಯಾಂಕ್ ಖಾತೆಯ ಪ್ರತಿ, ನೀವು ಯಾವ ರಾಷ್ಟ್ರೀಕೃತ ಬ್ಯಾಂಕಿನ ಖಾತೆ ಹೊಂದಿದ್ದಲ್ಲಿ ತುಂಬ ಅನುಕೂಲಕರವಾಗುತ್ತೆ ಮಿತ್ರರೇ. ಹಾಗಾಗಿ ಬ್ಯಾಂಕ್ ಖಾತೆಯ ಒಂದು ಪ್ರತಿಯನ್ನು ನೀವು ಹೊಂದಿರಬೇಕು. ಮತ್ತು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಒಂದು ಪಾಸ್ಪೋರ್ಟ್ ಅಳತೆಯ ಒಂದು ಭಾವಚಿತ್ರವನ್ನು ತಮ್ಮಲ್ಲಿ ಇಟ್ಕೋಬೇಕು ಮಿತ್ರರೇ. ಇಷ್ಟು 4 ದಾಖಲಾತಿಗಳು ಕಡ್ಡಾಯವಾಗಿ ಬೇಕಾಗುತ್ತೆ ಮಿತ್ರರೇ. ಇದನ್ನು ಎಲ್ಲಿ ಅರ್ಜಿಯನ್ನು ಹಾಕಬೇಕಪ್ಪ ಅಂತಂದರೆ ತಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಅಥವಾ ಸೇವಾ ಸಿಂಧು ಪೋರ್ಟಲ್ಗಳನ್ನು ಹೊಂದಿರುವಂತಹ ಕೇಂದ್ರಗಳಲ್ಲಿ ತಾವು ಈ ಅರ್ಜಿಯನ್ನು ಸಲ್ಲಿಸಬಹುದು ಮಿತ್ರರೇ. ಆದಷ್ಟು ಬೇಗ ಈ ಒಂದು ಪ್ರವರ್ಗ 1 ಆಗಲಿ, 2A, 3A ಮತ್ತು 3B ಅವರಾಗಲಿ ಆದಷ್ಟು ಬೇಗ ಈ ಒಂದು ಯೋಜನೆಗೆ ತಾವು ಅರ್ಜಿಯನ್ನು ಹಾಕಬೇಕು ಮತ್ತು ಸದರಿ ಯೋಜನೆಯ ಫಲಾನುಭವಿಯಾಗಿ ತಾವು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ನಾನು ಇಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ ಮಿತ್ರರೇ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಯೋಜನೆ ಕುರಿತಂತೆ ತಮಗೆ ಸರಿಯಾದ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ಮಿತ್ರರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮಿತ್ರರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.